ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವು ನೋಡ್ರಿ. ಫುಲ್ ಮಳೆ ಅಂತಿ ನಮ್ಮ ಊರ ಕಡೆ ಎಲ್ಲ, ಬೆಳಗಾವಿ ಸೈಡ್ ಮಳೆ ಹತ್ತಿ ಬಿಟ್ಟೈತ್ರಿ. ಎಲ್ಲ ಸೈಡು ಮಳೆ ಐತೆ ಅನ್ನಕತ್ತಾರ. ಇವತ್ತು ಅಮಾಸೆ ಐತ್ರಲ್ಲ, ಅಮಾಸೆ ಸಂಬಂಧಾಗಿ ಸ್ವಲ್ಪ ಏನಾರ ಸ್ವೀಟ್ ಮಾಡ್ಬೇಕಂತೇಳಿ ಒಂದು ಹಿಟ್ಟು, ಒಂದು ನೀಟ, ಒಂದು ಬಟ್ಲಟ್ಟ ಗೋಧಿ ಹಿಟ್ಟು ತೊಗೊಂಡು ಅಷ್ಟು ಆಗಿಂದಾಗ 5 ನಿಮಿಷ ಮಾಡುವಂಥವು ಗಾರ್ಗಿ ಮಾಡಾಕತ್ತೀನಿ ನೋಡ್ರಿ ನಾನು. ಒಂದು ಬಟ್ಲಾಗ ಗೋಧಿ ಹಿಟ್ಟು ತೊಗೊಂಡಿನಿ ನೋಡ್ರಿ. ಒಂದು ಬಟ್ಲಾಗ ಗೋಧಿ ಹಿಟ್ಟು ತೊಗೊಂಡು ಅದ್ರಾಗ ಸ್ವಲ್ಪ ಬೆಲ್ಲದ ಮಾಡ್ಕೊಂಡ್ರಿ. ಈಗ ನಾವು ಸ್ವಲ್ಪ ಬೆಲ್ಲ ಹಾಕಿ ಈಗ ಅರ್ಧ ವಾಟಿದಟ್ಟ ನೀರು ಹಾಕಾಕತ್ತೀನಿ ನೋಡ್ರಿ. ಒಂದು ವಾಟಿ ಹಿಟ್ಟು ತೊಗೊಂಡೇನಿ ರೀ, ಅರ್ಧ ವಾಟಿದಟ್ಟ ನೀರು ಹಾಕಿ ಸ್ವಲ್ಪ ನಮಗೆ ಎಷ್ಟು ಸ್ವೀಟ್ ಬೇಕಲ್ಲ ಅಷ್ಟು ನೋಡಿಕೊಂಡು ಬೆಲ್ಲ ಹಾಕೊಂಡ್ರಿ. ಬೆಲ್ಲ ಹಾಕಿ ಸ್ವಲ್ಪ ಕುದಿ ಬರ್ಬೇಕ್ರಿ ಅದು. ಕತ ಕತ ಜಿಗಟು ಬರುವವರೆಗೂ, ಅದು ಆನ್ ಬರುವವರೆಗೂ ಕುದಿಸ್ಬಾರ್ದ್ರಿ. ಸ್ವಲ್ಪ ಹಂಗೆ ಮೀಡಿಯಮ್ ರೀ. ಅದು ಕುದಿ ಬಂತಂದ್ರೆ ಮುಗಿದು ಹೋತ್ರಿ ಅಷ್ಟೇ. ನಮಗೆ ಆನ್ ಬಂದ್ರೆ ಸಾಕ್ರಿ ಅದು. ನಾವು ಪೂರ್ತಿ ಆನ್ ಬರುವಂಗೆ ಕುದಿಸಿದ್ವಿ ಅಂದ್ರೆ ಭಾಳ ಜಿಗಿ ಆಗಿಬಿಡ್ತಾವ್ರಿ ಅವ ಗಾರಿಗೆ. ಹಿಂಗಾಗಿ ಸ್ವಲ್ಪ ನಾವು ಸ್ವಲ್ಪ ಅದು ಕುದಿ ಬಂದ್ರೆ ಸಾಕು. ಕುದಿ ಬಂದ ತಕ್ಷಣ ಬೆಲ್ಲ ಒಂದಿಟ್ಟು ಕರಿಗಿತ್ತಂದ್ರೆ ಬಂದ್ ಮಾಡಿಬಿಡ್ತೇನೆ ರೀ ಗ್ಯಾಸ. ಇಷ್ಟ ನೋಡಿರಿ, ಇಷ್ಟ ಆತಂದ್ರೆ ಗ್ಯಾಸ್ ಬಂದ್ ಮಾಡಿದೆ ನಾನು. ಗ್ಯಾಸ್ ಬಂದ್ ಮಾಡಿ ಏಲಕ್ಕಿ, ಲವಂಗ, ಜಜ್ಜಿ ಅದನ್ನು ಸ್ವಲ್ಪ ಅದ್ರಾಗ ಮಿಕ್ಸ್ ಮಾಡೀನಿ ರೀ. ಮಿಕ್ಸ್ ಮಾಡಿ ಈಗ ಹಿಟ್ಟು ಏನು ಇಟ್ಕೊಂಡಿದ್ದಿರಲ್ಲ, ಆ ಹಿಟ್ಟೊಳಗೆ ಈಗ ಅದು ಬೆಲ್ಲದ ಆನ್ ಮಾಡ್ಕೊಂಡೇನಿರಲ್ಲ, ಆ ಬೆಲ್ಲದ ಆನ್ ಹಾಕಾಕತ್ತೀನಿ ನೋಡಿರಿ. ಬೆಲ್ಲದ ಆನ್ ಹಾಕಿ ಅದು ಸ್ಪೂನ್ಲೇನ ಪೂರ್ತಿ ಅದನ್ನೆಲ್ಲ ಕಲಿಸ್ಕೊಂಡ್ರಿ. ಕಲಿಸ್ಕೊಂಡು ಒಂದು ಬಜ್ಜಿ ಹಿಟ್ಟಿನ ಆಕಾರಕ್ಕೆ ಕಲಿಸ್ಕೋಬೇಕಾಕತ್ರಿ. ಇತ್ತ ತಿಳುನೂ ಅಲ್ಲ, ಇತ್ತ ಗಟ್ಟಿನೂ ಅಲ್ಲ. ಬಜ್ಜಿ ಹಿಟ್ಟಿನ ಆಕಾರಕ್ಕೆ ನಾವು ಮಾಡ್ಕೊಂಡಿವಿ ಅಂದ್ರೆ ಒಂದು ಎರಡು, ಭಾಳ ಆದ್ರೆ ಒಂದು 5 ನಿಮಿಷದಾಗ ನಮಗೆ ಗಾರ್ಗಿ ರೆಡಿ ಆಗಿಬಿಡ್ತಾವೆ ರೀ. ಭಾಳ ಏನು ಲೇಟ್ ಅಂತ ಆಗಂಗಿಲ್ಲ. ಯಾವಾಗ ಗಾರ್ಗಿ ತಿನ್ಬೇಕು ಅನಿಸ್ತೈತ್ರಲ್ಲ, ಅವಾಗ ಹಿಂಗೆ ನಾವು ಮಾಡಿಕೊಂಡು ಪಟ್ನ ತಿಂದೀವಿ ಅಂದ್ರೆ, ಸ್ವೀಟ್ ತಿನ್ನುವಂಗೆ ಆತಂದ್ರೆ ಹಿಂಗೆ ಮಾಡ್ಕೊಂಡು ಕ್ಯಾರ ನಾವು ತಿನ್ಬೋದು ರೀ. ಈಗ ನೋಡಿರಿ, ಹಿಟ್ಟ ರೆಡಿ ಆಗೈತ್ರಿ. ಇನ್ನೊಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಪೂರ್ತಿ ಎಲ್ಲ ಹಿಂಗೆ ಮಾಡ್ಕೊಂಡೀನಿ ನೋಡ್ರಿ ನಾನು. ಇಷ್ಟ ಇಷ್ಟ ಆತಂದ್ರೆ ನೀವು ಸ್ಪೂನ್ಲೆ ಹಾಕ್ತಾನಂದ್ರೆ ಸ್ಪೂನ್ಲೇನೂ ಹಾಕ್ಬೋದು ರೀ, ಇಲ್ಲಾಂದ್ರೆ ಕೈಲಿಂದ ಹಾಕ್ತೀವಿ ಅಂದ್ರೆ ಕೈಲಿಂದ ಹಾಕ್ಬೋದು ರೀ. ಈಗ ಎಣ್ಣೆ ಕಾಸಕ್ಕೆ ಇಡೋಣ್ರಿ. ಈಗ ಎಣ್ಣೆ ಅಟ್ ಕಾಸ್ಕೊಂಡು, ಎಣ್ಣೆ ಕಾದ ತಕ್ಷಣ ಸ್ವಲ್ಪ ಕೈಗೆ ನೀರು ಹಚ್ಕೋಬೇಕು ರೀ. ಕೈಗೆ ನೀರು ಹಚ್ಕೊಂಡು ನಾವು ಈಗ ಏನು ಗಾರ್ಗಿ ಹಿಟ್ಟು ರೆಡಿ ಮಾಡ್ಕೊಂಡಿವಲ್ಲ, ಅದನ್ನು ಸ್ವಲ್ಪ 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 ರೀ ನಾವು ಈಗ ಎಣ್ಣೆಯಾಗ ಬಿಡಾಕತ್ತೀನಿ ನೋಡ್ರಿ. ಇಟೀಟ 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 ರೀ, ಎಷ್ಟಿಟ್ಟ ಬಿಡ್ಬೇಕು, ದೊಡ್ಡ ದೊಡ್ಡ ಬಿಡಬಾರ್ದ. ಈಗ ಸೇಮ್ ಗೋಳಿ ಬಜ್ಜಿ ಬಿಡ್ತೀವಲ್ಲ ನಾವು, ಸೇಮ್ ಗೋಳಿ ಬಜ್ಜಿ ಬಿಟ್ಟಂಗನ ರೀ ಇದು. ಹಿಂಗೆ ಬಿಟ್ಟು ಕ್ಯಾರ ಸಣ್ಣ ಗ್ಯಾಸ್ ಮೇಲೆ ಹುರ್ಕೋಬೇಕು. ಫುಲ್ ಗ್ಯಾಸ್ ಇತ್ತಂದ್ರೆ ಏನಾಕತ್ರಿ, ಪರ ಬಡ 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 ಕೆಂಪಗೆ ಆಗಿಬಿಡ್ತಾವ. ಕೆಂಪಗೆ ಆಗಿಬಿಡ್ತಾವ, ಒಳಗೆ ಮ್ಯಾಲೆ ಹೊತ್ತಿದಂಗೆ ಆಕಾವ, ಒಳಗೆ ಹಸಿ ಹಿಟ್ಟೆ ಇರ್ತೈತಿ. ಹಿಂಗಾಗಿ ಸಣ್ಣ ಗ್ಯಾಸ್ ಮೇಲೆ ರೀ ನಾವು ಇವನ್ನ ಕರ್ಕೋಬೇಕು ರೀ. ಈಗ ನೋಡ್ರಿ, ಒಂದು ಸೈಡ ಕರದ್ದಾವ್ರಿ ಇವ, ಒಂದು ಸೈಡಿಗೆ ನಾವು ಹೊಳ್ಳಿಸಿ ಹಾಕ್ಕೋಬೇಕು ರೀ ಅವನ್ನ. ಇನ್ನೊಂದು ಸ್ವಲ್ಪ ನಾ ಸಣ್ಣ ಗ್ಯಾಸ್ ಇಟ್ಟೇನಿ ರೀ, ಹಿಂಗಾಗಿ ಸ್ವಲ್ಪ ನಾನು ಲೇಟ್ ಮಾಡಾಕತ್ತೀನಿ. ಒಂದು ಸೈಡ್ ಪೂರ್ತಿ ಇದಾಗಲ್ರವ. ಈಗ ನೋಡ್ರಿ, ಒಂದು ಚಮಚಿಲೆ ಅವನ್ನ ಸೈಡ್ನ ಹೊಳ್ಸಾಕತ್ತೀನಿ ನೋಡ್ರಿ ನಾನು. ಹಿಂಗೆ ಹೊಳಿಸ್ಕೊಂತ ಇರ್ಬೇಕು ರೀ ಅವನ್ನ. ಬೆಲ್ಲ ಹಾಕಿರ್ತಾರಲ್ಲ, ಸ್ವಲ್ಪ ಮೆತ್ತಗಾಗಿ ಆಗಿಂದಾಗ ಮ್ಯಾಲೆಲ್ಲ ಕಪ್ಪು ಬಣ್ಣಕ್ಕೆ ಬಂದು ಬಿಡ್ತಾವ್ರಿ ಇವ.
ಒಂದು 5 ನಿಮಿಷ ನಾವು ತೆಳಗ ಮೇಲೆ ತೆಳಗ ಮೇಲೆ ಮಾಡಿಕೊಂಡು ಅದನ್ನೆಲ್ಲ ಕರ್ಕೋಬೇಕ್ರಿ ನಾವು. ತಿನ್ನಾಕೂ ಭಾರಿ ಟೇಸ್ಟ್ ಹತ್ತಾವ್ರಿ ಇವ. ಈಗ ರೆಡಿ ಆಗ್ಯಾವ್ರಿ ಇವ. ತಿಕ್ಕೊಂಡ್ಬಿಡ್ನು ಪೂರ್ತಿ ನಾವು ಕಪ್ಪನು ಮಾಡ್ಕೊಂಡಿವಿ ಅಂದ್ರೆ ನೋಡಕ್ಕೆ ಅಷ್ಟೊಂದು ಚಂದ ಕಾಣಂಗಿಲ್ಲ ರೀ ಇವ. ಈಗ ನಡು ಮಧ್ಯದ ನೋಡ್ರಿ, ಕರೆಕ್ಟ್ ಆಗಿದಾವ ಇವ, ಬಂದವ್ರಿ ಈಗ. ಈಗ ಅವನ್ನ ತಿಕ್ಕೊಳಕತ್ತೀನಿ ರೀ ನಾನು. ತಿಕ್ಕೊಂಡು ಇನ್ನೊಂದು ಸ್ವಲ್ಪ ಹಿಟ್ಟು ಐತ್ರಲ್ಲ, ಅದನ್ನು ಈಗ ಹಾಕೊಂಡ್ರಿ ನಾವು. ಈಗ ಒಂಥರ ಬೇರೆ ಹಾಕೊಂಡ್ರಿ. ಈಗ ಇದೇ ಈಗ ಗುಂಡು ಗುಂಡಕ್ಕೆ ಬಿಟ್ಟಿದ್ರಲ್ಲ, ಈಗ ಸ್ವಲ್ಪ ಹಿಂಗೆ ಉದ್ದುದ್ದ ಕೈಗೆ ಬಿಟ್ಕೊಳ್ಳೋಣ್ರಿ. ಅದ ಹಿಟ್ಟಿನ ಸ್ವಲ್ಪ ನಾವು ಕೈಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಉದ್ದುದ್ದಂಗೆ ಬಿಡೋಣ್ರಿ. ಇವು ಭಾರಿ ಚಲೋ ಆಗ್ತಾವೆ. ಸ್ವಲ್ಪ ಉದ್ದುದ್ದ ಅಡಗ್ಲಾಗ ಹಾಕಾರಲ್ಲ ಅವ ಸ್ವಲ್ಪ ರೌಂಡಾಗಿ ಆಗಿದಾವ. ಇವ ಸ್ವಲ್ಪ ಉದ್ದುದ್ದು ಬಿಡ್ಬೇಕು ರೀ ಅವನ್ನ. ಸೇಮ್ ರೀ ಗಾರ್ಗಿ, ಆದ್ರೆ ರುಚಿ ಮಾತ್ರ ಒಂದೇ ಇರ್ತೈತಿ. ಸ್ವಲ್ಪ ಅದು ಒಂದು ಕೀಟ ಹಸಿ ಹಿಟ್ಟು ಹಿಟ್ಟಿರ್ತೈತಿ ಅಂತಾರಲ್ಲ ರೀ, ಅಂಥವ್ರು ಹಿಂಗೆ ಬಿಟ್ಕೋಬೋದು ರೀ ಅದನ್ನ. ಸ್ವಲ್ಪ ಅಡಗ್ಲಾಗಿ ಉದ್ದುದ್ದು ಹಿಂಗೆ ಬಿಟ್ಟಿವ ಅಂದ್ರೆ ಇವೊಂಥರ ಆಕಾರ ನೋಡಾಕ ಚಂದ ಕಾಣ್ತಾವ್ರಿ. ಅಮಾಸಿಗಂತಿ ಏನಾರ ನಮ್ಮ ಮನ್ಯಾಗ ಕರ್ದದ್ದು ಮಾಡಬೇಕ್ರಿ. ಹಿಂಗಾಗಿ ನಾನು ಇವತ್ತೇನ ಗಾರ್ಗಿನ ಮಾಡಿದ್ರ ಆತಂಥೇಳಿ ಗಾರ್ಗಿನ ಮಾಡಾಕತ್ತೀನಿ ರೀ ನಾನು. ಸ್ವಲ್ಪ ದೇವ್ರ ನೈವೇದ್ಯಕ್ಕೆ ಅಂಥೇಳಿ ಏನಾರ ಸ್ವಲ್ಪ ಮನ್ಯಾಗ ಮಾಡಾಕ ಬೇಕಲ್ಲ, ಹಿಂಗಾಗಿ ಗಾರ್ಗಿ ಮಾಡಿ ಸ್ವಲ್ಪ ಅನ್ನ ಯಾವ್ದಾರ ಒಂದು ಪಲ್ಯ ಮಾಡಿ ದೇವ್ರಿಗೆ ಎಡೆ ಹಿಡಿದ್ರೆ ಆತಪ್ಪ ಅಂಥೇಳಿ ಗಾರ್ಗಿನ ಮಾಡಾಕತ್ತಿದ್ದೆ ರೀ ನಾನು. ನೀವು ಗಾರ್ಗಿನೂ ಈಗ ರೆಡಿ ಅದು ನೋಡ್ರಿ. ಹೆಚ್ಚು ಟೈಮ್ ಏನು ತೊಗೊಳಂಗಿಲ್ಲ ರೀ ಇವ, ಆಗಿಂದಾಗ ರೆಡಿ ಆಗಿಬಿಡ್ತಾವ್ರಿ. ಈಗ ಇವು ಸೇಮ ಹಂಗೆ ಕರ್ಕೊಂಡ್ರಿ ಅವನ್ನ. ಹಿಂಗೆ ಕರ್ಕೊಂಡಾದ್ಮೇಲೆ ಒಂದು ಸೈಡಾಗ ಕೆಂಪಾಗಿದಾವ, ಒಂದು ಸೈಡ ಇನ್ನೂ ಇದಾಗಕತ್ತಾವ ನೋಡ್ರಿ. ಸೇಮ್ ಆಕಾರಕ್ಕನ ಇವನು ಕರ್ಕೊಂಡು ತಿಕ್ಕೊಂಡು ಬಿಡೋಣ್ರಿ ಇವನ್ನ. ಇವು ರೆಡಿ ಆಗಿದಾವ್ರಿ ಈಗ. ಎರಡು ಬದಿನೂ ಕರ್ದವ. ಈಗ ತಿಕ್ಕೊಂಡ್ರಿ ಇವನ್ನ. ತಿಕ್ಕೊಂಡಾದ್ಮೇಲೆ ಹಿಂಗೆ ಹಪ್ಪಳ ಇದ್ದು ರೀ, ಶಾಂಡಿಗೆನೂ ಇದ್ದು, ಶಾಂಡಿಗೆ ಏನು ಕರಿಯಾಕತ್ತಿಲ್ಲ. ಒಂದು ನಾಲ್ಕೈದು ಹಪ್ಪಳನೂ ಕರ್ದ ಬಿಡೋಣ್ರಿ. ಈಗ ಇವನ್ನ ಸೈಡ್ ತೆಗೆದು ಇಟ್ಕೊಂಡ್ರಿ. ಈಗ ನೋಡ್ರಿ, ನೋಡಾಕ ಹೆಂಗೆ ಕಾಣಕತ್ತಾವ, ಚಂದ ಕಾಣಕತ್ತಾವಲ್ಲ. ಈಗ ಒಂದು ತೆಗೆದ ಸೈಡ್ ಇಟ್ಕೊಂಡು ಈಗ ಹಪ್ಪಳ ಹುರಿಯಾಕತ್ತೀನಿ ನೋಡ್ರಿ. ಏನರ ಸ್ವೀಟ್ ಮಾಡಿದ್ರೆ ಏನರ ಹಪ್ಪಳಾರ ಶಾಂಡಿಗೆರ ಬೇಕ್ರಿ. ಶಾಂಡಿಗೆ ಹುರಿಬೇಕು ಮಾಡಿದ್ದೆ, ಶಾಂಡಿಗೆ ಏನು ಹುರಿಯಾಕತ್ತಿಲ್ಲ, ಹಪ್ಪಳ ಅಷ್ಟೇ ಹುರಿಯಾಕತ್ತೀನಿ ರೀ ನಾನು.
ಎಲ್ಲರಿಗೂ ಎರಡೆರಡು ಹಪ್ಪಳದಂತಿ ಹಪ್ಪಳ ಹುರಿಯಾಕತ್ತೀನಿ ನೋಡ್ರಿ ನಾನು. ಹಪ್ಪಳ ಕರೆದಾದ್ಮೇಲೆ ಸ್ವಲ್ಪ ನಾವು ಯಾವ್ದಾರ ಪಲ್ಯ ಮಾಡ್ಕೋಬೇಕ್ರಿ. ನೋಡ್ರಿ, ಇಷ್ಟು ಹಪ್ಪಳ ಕರೆದಿರಿ ನಾನು. ಸ್ವಲ್ಪ ಹಪ್ಪಳ ತೆಗೆದಾದ್ಮೇಲೆ ಈಗ ಸ್ವಲ್ಪ ತೊಂಡೆಕಾಯಿ ತೊಗೊಂಡೀನಿ ನೋಡ್ರಿ ನಾನು. ತೊಂಡೆಕಾಯಿನೂ ಈಗ ಸ್ವಚ್ಛಗೆ ತೊಳೆದು ಇಟ್ಕೊಂಡೀನಿ ರೀ ನಾನು. ಸ್ವಚ್ಛಗೆ ತೊಳೆದು ಒರೆಸಿ ಇಟ್ಕೊಂಡೀನಿ ರೀ. ಈಗ ಅವನ್ನ ಸ್ವಲ್ಪ ಒಂದು ಪಲ್ಯ ಮಾಡಿದ್ರಾತ. ಮುಂಜಾನೆ ಮಾಡಿದ ಪಲ್ಯ ಬದ್ನಿಕಾಯಿ ಪಲ್ಯ ಮಾಡಿದ್ದೆ, ಪಲ್ಯ ಐತ್ರಿ. ಹೀಗಾಗಿ ಇದನ್ನು ಪಲ್ಯ ಮಾಡಿದ್ರಾತಂತೇಳಿ ಮಾಡಾಕತ್ತೀನಿ ನೋಡ್ರಿ. ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡ್ರೆ ನಡಿತೈತೆ, ಇಲ್ಲಾಂದ್ರೆ ನೀವು ಉದ್ದುದ್ದ ಹೆಂಚ್ಕೋತೇನಂದ್ರೆ ಉದ್ದುದ್ದು ಹೆಂಚ್ಕೊಂಡ್ರೆ ನಡಿತೈತ್ರಿ ಇವನ್ನ. ನಿಮ್ಗೆ ಯಾವ ಶೇಪ್ ಬೇಕಲ್ಲ ಹಂಗೆ ನೋಡಿಕೊಂಡು ಕಟ್ ಮಾಡಿರಿ ಇವನ್ನ. ಈಗೆಲ್ಲ ಕರೆಕ್ಟಾಗಿ ಕಟ್ ಆಗಿದಾವೆ ನೋಡ್ರಿ ಇವನ್ನ. ಅಷ್ಟೇ ಕಟ್ ಮಾಡಿ ಇಟ್ಕೊಂಡಿನಿ. ಇದಕ್ಕೆ ಒಂದೆರಡು ಉಳ್ಳಿಗಡ್ಡೆ ಕಟ್ ಮಾಡಿ ಇಟ್ಕೊಂಡು ಒಂದೆರಡು ಟಮಾಟಿ ಹಣ್ಣು ಕಟ್ ಮಾಡಿ ಒಗ್ಗರ್ಣಿಗೆ ರೆಡಿ ಮಾಡ್ಕೊಂಡ್ರಿ ಈಗ ನಾವು. ಉಳ್ಳಿಗಡ್ಡೆ ಕಟ್ ಮಾಡ್ಕೊಂಡ್ರಿ ಈಗ. ಈಗ ಉದ್ದುದ್ದಾಗೇನ ಕಟ್ ಮಾಡ್ಕೊಂಡಿನಿ ನೋಡ್ರಿ. ಈಗ ಒಂದು ಟಮಾಟಿ ಹಣ್ಣು ಕಟ್ ಮಾಡ್ಕೊಂಡ್ರೆ, ಟಮಾಟಿ ಹಣ್ಣು ತೊಳೆದಿಟ್ಕೊಂಡಿದ್ದೀನಿ ರೀ ನಾನು. ಸಣ್ಣಗೇನ ಕಟ್ ಮಾಡೋಣ್ರಿ. ಕಟ್ ಮಾಡಿ ಇಟ್ಕೊಂಡು ಆದ್ಮೇಲೆ ಒಗ್ಗರ್ಣೆಗೆ ರೆಡಿ ಮಾಡ್ಕೊಂಡು ಇದು 2 ಸೆಕೆಂಡ್ನಾಗ ಪಲ್ಯ ಹಾಕತ್ರಿ. ಇದನ್ನ ಏನು ನೀರು ಹಾಕಿ ನಾನು ಕುದ್ಸಂಗಿಲ್ಲ, ಏನು ಮಾಡಂಗಿಲ್ಲ ರೀ. ಯಾವುದು ಮಸಾಲೆ ಗಿಸಾಲೆ ಏನು ಮಾಡೋಂಗಿಲ್ಲ, ಹಾಕಂಗಿಲ್ಲ. ಸಿಂಪಲ್ಲಾಗೆ ಮಾಡಾಕತ್ತೀನಿ ರೀ ನಾನು. ಪಟ್ನ ಒಂದು 5 ನಿಮಿಷದಾಗ ಆಗುವಂಥ ಪಲ್ಯ ರೀ ಇವ. ಈಗೇನು ನಾವು ಹಪ್ಪಳ ಕರ್ದಿದ್ರಲ್ಲ, ಹಪ್ಪಳ ಕರ್ದದ್ದು ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ ನೋಡ್ರಿ. ಎಣ್ಣೆ ಹಾಕಿ ಈಗ ಉಳ್ಳಿಗಡ್ಡೆ, ಎಣ್ಣೆ ಕಾದ ತಕ್ಷಣ ಉಳ್ಳಿಗಡ್ಡೆ ಟಮಾಟಿ ಹಣ್ಣು ಎರಡು ಒಮ್ಮೆ ಮಿಕ್ಸ್ ಮಾಡಿದೆ ರೀ ನಾನು. ಅವನ್ನ ಟಮಾಟಿ ಹಣ್ಣು ಉಳ್ಳಿಗಡ್ಡೆ ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ ನಾವು. ಅದ್ರಾಗ ಈಗ ಕೆರ್ಬೇವನ್ನ ಹಾಕಾಕತ್ತೀನಿ ನೋಡ್ರಿ. ಕೆರ್ಬೇವನ್ನ ಅದ್ರಾಗನ ಅದ ಇದ್ರೊಳಗೆ ಫ್ರೈ ಮಾಡ್ಕೊಂಡ್ರೆ, ಕೆರ್ಬೇವು ಫ್ರೈ ಮಾಡಿಕೊಂಡು ಎಣ್ಣೆ ಏನು ಜಾಸ್ತಿ ಏನು ಹಾಕೋ ಅವಶ್ಯಕತೆ ಇಲ್ಲ ರೀ. ಎಣ್ಣೆ ಸ್ವಲ್ಪನ ಹಾಕ್ಬೇಕು ರೀ ಅದಕ್ಕೆ. ಪಲ್ಯನೂ ಜಾಸ್ತಿ ಇರಲಿಲ್ಲ, ಸ್ವಲ್ಪ ಐತಿ. ಹೀಗಾಗಿ ಸ್ವಲ್ಪ ಎಣ್ಣೆ, ಒಂದು ಉಳ್ಳಿಗಡ್ಡೆ ಒಂದು ಟಮಾಟೆ ಹಣ್ಣು ಕಟ್ ಮಾಡಿ ಹಾಕಿದೇನೆ ರೀ. ಈಗ ಇದ್ರಾಗನ ನಾನು ಅವನೇನು ತೊಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಅವನು ಈಗ ತೊಂಡೆಕಾಯಿನೂ ಹಾಕಿ ಇದ್ರಾಗ ಸ್ವಲ್ಪ ನೀರು ಹಾಕಲ್ದನ ಫ್ರೈ ಮಾಡ್ಬೇಕು ರೀ. ಒಟ್ಟು ನೀರು ಹಾಕಬಾರ್ದು ರೀ ಇದಕ್ಕೆ. ನೀರು ಹಾಕಿ ಕುದಿಸಿದ್ರೆ ಅಷ್ಟೊಂದು ಟೇಸ್ಟ್ ಬರಂಗಿಲ್ಲ ರೀ ಇದು ಪಲ್ಯ. ಸ್ವಲ್ಪ ಎಣ್ಣೆಯಾಗನ ಫ್ರೈ ಮಾಡ್ಕೊಂಡು ಆದ್ಮೇಲೆ ಅರಿಶಿನ, ಉಪ್ಪು, ಖಾರ ಹಾಕಿ ಒಂದು 5 ನಿಮಿಷ ಬಾಯಿ ಮುಚ್ಚಿಗೆ ಮುಚ್ಚಿಕ್ಯಾರ ಸಣ್ಣ ಗ್ಯಾಸ್ ಮೇಲೆ ಇಟ್ಟಿವಪ್ಪ ಅಂದ್ರೆ ಇದು ಪಲ್ಯ ರೆಡಿ ಆದಂಗನ ರೀ. ಈಗ ಈಗ ಸ್ವಲ್ಪ ಅರಿಶಿನ, ಖಾರ, ಉಪ್ಪು ಹಾಕಿ ಸರಿಯಾಗಿ ಉಪ್ಪು ಖಾರ ಹತ್ತುವಾಗ ಮಿಕ್ಸ್ ಮಾಡೋಣ್ರಿ. ಇನ್ನೂ ಉಪ್ಪು ಹಾಕಿಲ್ಲ, ಉಪ್ಪು ಹಾಕಬೇಕು. ಈಗ ನಾವು ಉಪ್ಪು ಹಾಕಾಕತ್ತೀನಿ ನೋಡಿರಿ. ಸ್ವಲ್ಪ ಫ್ರೈ ಆದ ಕೂಡಲೇ ಉಪ್ಪು ಹಾಕಿ ಇನ್ನೊಂದು ಸ್ವಲ್ಪ ನಾವು ತಿರುವಾಡಿದಪ್ಪ ಅಂದ್ರೆ ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಇನ್ನೊಂದು ಸ್ವಲ್ಪ ನಾವು ತಿರುವಾಡಿ ಸ್ವಲ್ಪ ಒಂದು 2-3 ಸೆಕೆಂಡು ಬಾಯಿ ಮುಚ್ಚಿಗೆ ಮುಚ್ಚಿ ನಾವು ಸಣ್ಣ ಗ್ಯಾಸ್ ಮೇಲೆ ಬಿಟ್ಟಿವಿ ಅಂದ್ರೆ ಪಲ್ಯ ರೆಡಿ ಆದಂಗೆ ಇದು. ಈಗ ಸ್ವಲ್ಪ ಒಂದು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬಿಡ್ತೇನೆ ರೀ. ಈಗ ಪಲ್ಯ ರೆಡಿ ಆಗೈತೆ ನೋಡ್ರಿ. ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿದ್ವಿ ಅಂದ್ರೆ ಪಲ್ಯ ರೆಡಿ ಆದಂಗೆ ಇದು ತೊಂಡೆಕಾಯಿ ಪಲ್ಯ. ಈಗ ಒಂದು ಪ್ಲೇಟ್ ಮುಚ್ಚಿ ತೆಗೆದಿಡೋಣ್ರಿ ಅದನ್ನ ಪಲ್ಯ. ಅನ್ನನೂ ಮೊದಲು ಮಾಡಿ ಇಟ್ಕೊಂಡಿದ್ದೆ ನಾನು. ಅನ್ನನೂ ರೆಡಿ ಆಗೈತೆ ನೋಡಿರಿ. ಅನ್ನನೂ ಆರೈತ್ರಿ ಈಗ. ಈಗ ಒಂದು ಪ್ಲೇಟಿಗೆ ಹಾಕಾಕತ್ತೀನಿ ನೋಡ್ರಿ ನಾನು. ಏನು ಜಾಸ್ತಿ ಏನು ಮಾಡಿಲ್ಲ ರೀ ನಾನು. ಇದೊಂದಷ್ಟು ಸ್ವಲ್ಪ ಅನ್ನ ಮಾಡಿದನು, ಒಂದಷ್ಟು ಗೋಧಿ ಹಿಟ್ಟಿನ ಗಾರ್ಗಿ, ಸ್ವಲ್ಪ ತೊಂಡೆಕಾಯಿ ಪಲ್ಯ. ಈಗ ತೊಂಡೆಕಾಯಿ ಪಲ್ಯ ಹಚ್ಚಿ ಈಗ ಗಾರ್ಗಿ ಹಚ್ಚಾಕತ್ತೀನಿ ನೋಡ್ರಿ. ಗಾರ್ಗಿ ಹಚ್ಚಿದಾದ್ಮೇಲೆ ಇದೇಗೇನು ಹಪ್ಪಳ ಹುರಿದಿದ್ದಿರಲ್ಲ, ಒಂದು ಹಪ್ಪಳ ಹಚ್ಚಿ ಮುಗೀತು ನೋಡ್ರಿ ಇವತ್ತಿನ ಸಿಂಪಲ್ ಅಡಿಗೆ. ನೀವು ಒಮ್ಮೆ ಗಾರ್ಗಿ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರು.